ನಮಸ್ಕಾರ ಎಲ್ಲರಿಗೆ. ಸಮಿತಿಯ ಕವನಗಳನ್ನು ಓದುತ್ತಿರುವ ಸರಣಿಯಲ್ಲಿ ಇವತ್ತು ನನ್ನ ಒಂದು ಚಿಕ್ಕ ಕವನವನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಕವನದ ಶೀರ್ಷಿಕೆ ಅಹಲ್ಯೆಯ ಹರೆಯ. ಶೀರ್ಷಿಕೆ ಅಹಲ್ಯೆಯ ಹರೆಯ. ಗೌತಮ, ನೀ ಗೊತ್ತೇ ಆಗುತ್ತಿರಲಿಲ್ಲ ಈ ಜಗತ್ತಿಗೆ. ಗೌತಮ, ನೀ ಗೊತ್ತೇ ಆಗುತ್ತಿರಲಿಲ್ಲ ಈ ಜಗತ್ತಿಗೆ ಅವನು ಬಾರದಿದ್ದರೆ. ಗೌತಮ, ನೀ ಗೊತ್ತೇ ಆಗುತ್ತಿರಲಿಲ್ಲ ಈ ಜಗತ್ತಿಗೆ ಅವನು ಬಾರದಿದ್ದರೆ. ಸಿಗುತ್ತಲೇ ಇರಲಿಲ್ಲ ದೊಡ್ಡವನಾಗಲು ಆ ಶ್ರೀರಾಮನಿಗೊಂದು ಅವಕಾಶ ಅವನು ಬಾರದಿದ್ದರೆ. ಸಿಗುತ್ತಲೇ ಇರಲಿಲ್ಲ ದೊಡ್ಡವನಾಗಲು ಆ ಶ್ರೀರಾಮನಿಗೊಂದು ಅವಕಾಶ ಅವನು ಬಾರದೇ ಇರದಿದ್ದರೆ. ದಕ್ಕುತ್ತಿರಲಿಲ್ಲ ಅಪರಲೋಕದ ಪ್ರತಿ ಪುರುಷರಿಗೊಂದು ಅವಕಾಶ. ದಕ್ಕುತ್ತಲೇ ಇರಲಿಲ್ಲ ಅಪರಲೋಕದ ಪ್ರತಿ ಪುರುಷರಿಗೊಂದು ಅವಕಾಶ ಆಡಿಕೊಳ್ಳಲು ಅವನು ಬಾರದಿದ್ದರೆ, ಆ ಇಂದ್ರ ಬಾರದಿದ್ದರೆ. ದಕ್ಕುತ್ತಲೇ ಇರಲಿಲ್ಲ ಅಪರಲೋಕದ ಪ್ರತಿ ಪುರುಷರಿಗೊಂದು ಅವಕಾಶ ಆಡಿಕೊಳ್ಳಲು ಅವನು ಬಾರದಿದ್ದರೆ, ಆ ಇಂದ್ರ ಬಾರದಿದ್ದರೆ. ಯಾರು ಅಥವಾ ಎಬ್ಬಿಸಿದ ಪ್ರತಿಯೊಬ್ಬನು ಆಸರೆ ಕೊಡುವ ಇರಾದೆಯಲ್ಲಿ ಇರಲೇ ಇರಲಿಲ್ಲ. ಎಬ್ಬಿಸಿದ ಪ್ರತಿಯೊಬ್ಬನೂ ಆಸರೆ ಕೊಡುವ ಇರಾದೆಯಲ್ಲಿ ಇರಲೇ ಇಲ್ಲ. ಕಡು ರಾತ್ರಿ ಹಚ್ಚ ಹಗಲಲ್ಲೂ ನಿಡಿಸುಯ್ದು ಸುರಿ ಹೋಗುತ್ತಿತ್ತು ನನ್ನ ನಿಗಿನಿಗಿ ಯೌವನ. ಕಡು ರಾತ್ರಿ ಹಚ್ಚ ಹಗಲಲ್ಲೂ ನಿಡುಸುಯ್ದು ಸುರಿ ಹೋಗುತ್ತಿತ್ತು ನನ್ನ ನಿಗಿ ನಿಗಿ ಯೌವನ. ನನಗೂ ಗೊತ್ತೇ ಆಗುತ್ತಿರಲಿಲ್ಲ, ನನಗೂ ಗೊತ್ತೇ ಆಗುತ್ತಿರಲಿಲ್ಲ ಪ್ರೇಮದಲ್ಲಿ ಬಿದ್ದ ಪ್ರತಿ ಹೆಣ್ಣು ಅಗ್ನಿಕೊಂಡ ಎಂದು. ನನಗೂ ಗೊತ್ತೇ ಆಗುತ್ತಿರಲಿಲ್ಲ ಪ್ರೇಮದಲ್ಲಿ ಬಿದ್ದ ಪ್ರತಿ ಹೆಣ್ಣು ಅಗ್ನಿಕುಂಡ ಎಂದು. ಮತ್ತು ಆ ಪ್ರಚ್ಛನ್ನ ಸಾಂಗತ್ಯದ ವ್ಯತ್ಯಾಸ ಕೂಡ, ಮತ್ತು ಆ ಪ್ರಚ್ಛನ್ನ ಸಾಂಗತ್ಯದ ವ್ಯತ್ಯಾಸ ಕೂಡ. ಗೌತಮ, ಗೌತಮ, ನಿನಗೂ ಗೊತ್ತಾಗಲೇ ಇಲ್ಲ ಬಿಡು. ಗೌತಮ, ನಿನಗೂ ಗೊತ್ತಾಗಲೇ ಇಲ್ಲ ಬಿಡು. ಹಲವು ರಾತ್ರಿಗಳಲ್ಲಿ ಅವನು ಬದುಕಿಗೆ ಬಣ್ಣ ತುಂಬಿದ್ದೇನೋ ಸರಿ. ಹಲವು ರಾತ್ರಿಗಳಲ್ಲಿ ಅವನು ನನ್ನ ಬದುಕಿಗೆ ಬಣ್ಣ ತುಂಬಿದ್ದೇನೋ ಸರಿ. ಆದರೆ ಪದೇ ಪದೇ ಬಲಿಯಾಗುತ್ತಾ ಇಷ್ಟಿಷ್ಟೇ ಕಳೆದು ಹೋದ್ದು ಮಾತ್ರ. ಆದರೆ ಪದೇ ಪದೇ ಬಲಿಯಾಗುತ್ತಾ ಇಷ್ಟಿಷ್ಟೇ ಕಳೆದು ಹೋಗಿದ್ದು ಮಾತ್ರ ನನ್ನ ಅಮಾಯಕ ಹರೆಯ. ನಮಸ್ಕಾರ.